ಎಲ್ರದ್ದು ಕಾಫಿ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಹೈಡಲ್ಲಿದ್ದೀರ ಮೆಸೇಜ್ ಮಾಡಿಪ್ಪ. ಇನ್ನು ಬೆಳ ಬೆಳಿಗ್ಗೆ ಲೈವ್ ಬಂದಿದ್ದೀನಿ ಅಂದರೆ ಬೆಳಿಗ್ಗೆ ಒಂದು ಸ್ವಲ್ಪ ಬೇಗ ಎದ್ದಿದೆ ಇವತ್ತ, ಅದರಿಂದ ಲೈವ್ ಬರೋಕ್ಕೆ ಕಾರಣ. ಯಾರ್ಯಾರು ನಿದ್ದೆಯಿಂದ ಎಚ್ಚೆತ್ಕೊಂಡಿದ್ದೀರೋ ಅವರಿಗೆ ಬೆಳಗಿನ ಶುಭೋದಯಗಳು, ಗುಡ್ ಮಾರ್ನಿಂಗ್ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ. ಕಾಫಿ ಆಯಿತು ಅಂದ್ಕೊಂಡಿದ್ದೀನಿ ಎಲ್ಲರಿಗೂ. ಮತ್ತು ಏನು ಸಮಾಚಾರ ಫ್ರೆಂಡ್ಸ್? ಯಾರ್ಯಾರು ವಾಕ್ ಹೋಗಿದ್ರಿ ಕಮೆಂಟ್ ಮಾಡಿ ಹೇಳಿ. ಯಾರ್ಯಾರು ವಾಕ್ ಹೋಗಿಲ್ಲ ಇನ್ನು ನಿದ್ರೆಯಲ್ಲಿದ್ದೀರ ಅವರು ಕಮೆಂಟ್ ಮಾಡಿ ಹೇಳಿ. ನಾನಂತೂ ಹತ್ತು ಕಿಲೋಮೀಟ್ರ್ ವಾಕ್ ಹೋಗಿ ಬಂದುಬಿಟ್ಟಿದ್ದೀನಿ ಅಲ್ಲೇ. ಏನು ಫ್ರೆಂಡ್ಸ್ ಸಮಾಚಾರ? ಇವತ್ತು ಶನಿವಾರ, ಇವತ್ತು ತಿರುಪತಿ ವೆಂಕಟರಮಣ ಸ್ವಾಮಿಯ ವಾರ, ಇವತ್ತು ಶನಿವಾರ ತಿರುಪತಿ ವೆಂಕಟರಮಣ ಸ್ವಾಮಿಯ ವಾರ ಇವತ್ತು. ಯಾರ್ಯಾರು ಹೈಡಲ್ಲಿದ್ದೀರ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿಪ್ಪ ದಯವಿಟ್ಟು. ಬನ್ನಿಪ್ಪ, ಯಾರ್ಯಾರು ಹೈಡಲ್ಲಿದ್ದೀರ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿಪ್ಪ. ಯಾರ್ಯಾರ್ದು ಟೀ ಕುಡಿದ್ರ, ಕಾಫಿ ಕುಡಿದ್ರ ಲೈಕ್ ಮಾಡಿ, ಡಬಲ್ ಟ್ಯಾಪ್ ಒತ್ತಿ ಎಲ್ಲಿಂದ ಅಂತ ಮೆಸೇಜ್ ಮಾಡಿಪ್ಪ. ಲೈವ್ ಎಲ್ಲಿಂದ ನೋಡ್ತಿದ್ದೀರಾ ಅನ್ನೋದಕ್ಕೆ ಗೊತ್ತಾಗಬೇಕಲ್ಲ, ಮೆಸೇಜ್ ಮಾಡಿ. ಹಾಯ್ ಫ್ರೆಂಡ್ಸ್, ಯಾರೋ ಲೈವಿಗೆ ಬಂದಿದ್ದೀರಾ, thank you. ನಿಮ್ಮ ಹೆಸರು ಕಮೆಂಟ್ ಮಾಡಿ ಫ್ರೆಂಡ್ಸ್. ಎಲ್ಲಿ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಯಾರ್ಯಾರು ಯೋಗಾಸ್ ಯೋಗಾಸನ ಮಾಡ್ತಿದ್ದೀರಾ ಅವರನ್ನು ಕಮೆಂಟ್ ಮಾಡಿ. ಯಾರ್ಯಾರು ಜಿಮ್ಗೆ ಹೋಗ್ತಿದ್ದೀರಾ ಅವರನ್ನು ಕಮೆಂಟ್ ಮಾಡಿ. ಯಾರ್ಯಾರು ನಿದ್ದೆಯಿಂದ ನಿದ್ದೆಯಲ್ಲಿ ಜಾರಿದ್ದೀರಾ, ಆಮೇಲೆ ವರ್ಕೌಟ್ಗೆ ಹೋಗೋರು ಎಲ್ಲರೂ ಎದ್ದು ಇರೋಂಥ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಗೆಳೆಯರಿಗೆ ಬೆಳಗಿನ ಶುಭೋದಯ. ಯಾರ್ಯಾರು ಹೈಡಲ್ಲಿದ್ರೆ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ, ಡಬಲ್ ಟ್ಯಾಪ್ ಒತ್ತಿ. ಹೇಳಿ ಫ್ರೆಂಡ್ಸ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ಕಾಫಿ ಆಯ್ತಾ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ನೀವು ಎಲ್ಲಿಂದ ನನ್ನ ಲೈವ್ ನೋಡ್ತಿದ್ದೀರ ಅನ್ನೋದು ಗೊತ್ತಾಗುತ್ತೆ. ದಯವಿಟ್ಟು ಒಂದು ಮೆಸೇಜ್ ಹಾಕಿ. ಮೆಸೇಜ್ ಹಾಕೋದ್ರಿಂದ ಏನು ದುಡ್ಡು ಕಟ್ಟಾಗಲ್ಲ. ಮುಂಚೆನೇ ಕಟ್ಟಿಸ್ಕೊಂಡಿರ್ತಾರೆ ಐನೂರು ಸಾವಿರ. ಏನಕ್ಕೆ ಅಂದರೆ ನೀವು net pack out going incoming ಹಾಕ್ಸ್ಬೇಕಂದ್ರೆ ಬಂಡವಾಳ ಹಾಕ್ಲೇಬೇಕಲ್ಲ ಫ್ರೆಂಡ್ಸ್. ಅವ್ರು ಫಸ್ಟೇನೆ ದುಡ್ಡು ಕಟ್ ಮಾಡಿಸ್ಕೊಂಡಿರ್ತಾರೆ. ಇದೆಲ್ಲ ಆಟ ಆಡಬೇಕು ಅಂತಾನೆ. ಯಾರ್ಯಾರು ಹೈಡಲ್ಲಿದ್ದೀರ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿಪ್ಪ. ಯಾರ್ಯಾರು ಆಫೀಸ್ಗೆ ಹೋಗೋರು, ತಿಂಡಿ ಮಾಡ್ತಾ ಇರ್ಬೋದು, ಟ್ರಾವೆಲಿಂಗ್ ಮಾಡ್ತಾ ಇರ್ಬೋದು, ಇಲ್ಲಿಂದ ನೂರಾರು ಕಿಲೋಮೀಟ್ರು ಜಾಬಿಗೆ ಹೋಗೋರು ಇರ್ಬೋದು, ಟೀಚರ್ಸ್ ಆಗಲಿ, ಮಾಟರ್ಸ್ ಮಾಸ್ಟರ್ಸ್ ಆಗಲಿ, ಫ್ಯಾಕ್ಟ್ರಿ ವಿಸಿಟರ್ಸ್ ಆಗಲಿ, ಹಲವಾರು ಕೆಲ್ಸಕ್ಕೆ ಹೋಗುವಂಥ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲೆಲ್ಲಿಂದ ಅಂತ ಒಂದು ಕಮೆಂಟ್ ಮಾಡಿ ಪ್ಲೀಸ್. ಏನಕ್ಕೆ ಅಂದರೆ ನನ್ನ ಲೈವ್ ಎಷ್ಟು ದೂರದಿಂದ ನೋಡ್ತಾ ಇರೋ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅಷ್ಟೇ. ಕಮೆಂಟ್ ಮಾಡಿ ಫ್ರೆಂಡ್ಸ್, ಡಬಲ್ ಟ್ಯಾಪ್ ಒತ್ತಿ ಲೈಕ್ ಮಾಡಿ. ಯಾರ್ಯಾರು ಹೈಡಲ್ಲಿದ್ರೆ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿಪ್ಪ, ಕಮೆಂಟ್ ಮಾಡಿಪ್ಪ.
ದಯವಿಟ್ಟು ನಮ್ಮ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಪ್ಪ. Thank you friends, ಎಲ್ರಿಗೂ ಬೆಳಗಿನ ಶುಭೋದಯ. Thank you, bye.